ಇದು ವೆರಿ ಇಂಪಾರ್ಟೆಂಟ್. ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರು, ಯಾರೋ ಒಬ್ರು ಸ್ನೇಹಿತರು ಲೋಕನಾಥ್ ಅನ್ನೋರು ಎರಡು ಬಿದಿರು ಗಿಡ ಕಳಿಸ್ಕೊಟ್ಟಿದ್ರಂತೆ ಅವ್ರಿಗೆ. ಅವ್ರು ವಿಡಿಯೋದಲ್ಲಿ ಹೇಳ್ತಾರೆ, ಯಾಕ್ರಿ ಬಿದಿರು ಗಿಡ ಕಳಿಸ್ಕೊಟ್ಟಿದ್ದೀನಿ ಅಂದರೆ ನಾವು ಸತ್ತ ಮೇಲೆ ಕಬ್ಬಣದಲ್ಲಿ ಒತ್ಬಿಟ್ಟಾರು, ಅದಕ್ಕೆ ಬಿದಿರಲ್ಲಿ ಕಬ್ಬಣದಲ್ಲಿ ಬರೋದು ಬೇಡ, ನಾವೆಲ್ಲ ನೈಸರ್ಗಿಕವಾಗಿ ಪಾಠ ಮಾಡ್ಕೊಂಡು ಮಾಡ್ಕೊಂಡು ಕೊನೆಗೆ ನಮ್ಮ ಮನೆಯವರು ಸೇರಿ ಪ್ಲಾಸ್ಟಿಕಲ್ಲಿ ಸುಟ್ಬಿಟ್ರೆ ಏನಪ್ಪ ಮಾಡೋದು, ಅವಾಗ ನಾವೇನು ಜವಾಬ್ದಾರಲ್ಲ, ಇರೋರ್ಗೆ ನಾವು ಜವಾಬ್ದಾರಿ, ಹೋದ್ಮೇಲೆ ಜವಾಬ್ದಾರಿ. ಅದು ನಮ್ಮಲ್ಲಿ ತುಂಬ ಜನರಿಗೆ ಏನಿದೆ ಅಂದರೆ ನಮ್ಮ ಮಕ್ಳಿಗಿರಲಿ ನಮ್ಮ ಮಕ್ಳಿಗಿರಲಿ ಅಂತ ಹೇಳ್ತೀವಿ. ಬಾಸ್ ನಮಗೇನು ಇಟ್ಟಿದ್ರು ನಮ್ಮ ತಂದೆ ತಾಯಿ, ನಮಗೇನು ಇಟ್ಟಿದ್ರು? ನೀವು ನಿಮ್ಮ ಮಕ್ಕಳಿಗೆ ಇಡೋದಾದರೆ ಒಳ್ಳೆಯ ವಿಚಾರವನ್ನು ಹೇಳ್ಕೊಡಿ ಅಷ್ಟೇ ಸಾಕು. ಅವರನ್ನೇ ನಾವು ಆಸ್ತಿಯಾಗಿ ಮಾಡಬೇಕು. ಅವ್ರಿಗೆ ಆಸ್ತಿ ಮಾಡಿ ಇಡೋದೇ ಬೇಡ, ವೇಸ್ಟು. ಅವ್ರಿಗೇನಾದರೂ ನೀವು ಆಸ್ತಿ ಮಾಡಿ ಇಟ್ಟರೆ ಅದಕ್ಕೆ ಭಾಳ ದುರಂತವನ್ನು ಎದುರಿಸ್ಬೇಕಾಗ್ತದೆ. ಯಾವ ಪ್ರಾಣಿ ಯಾವ ಪಕ್ಷಿನೂ ತನ್ನ ಮಕ್ಕಳಿಗೆ ಇರಲಿ ಅಂದ್ಬಿಟ್ಟು ಒಂದು ಪಕ್ಷಿ ಆರಿ ಆರವ್ರಿಗೆ ಆರದ ಮೇಲೆ ಅದ್ರ ಅದ್ರ ಪಾಡಿಗೆ ಅದು ಇದ್ರ ಪಾಡಿಗೆ ಇದು. ನೀವು ಸಂಪಾದನೆ ಮಾಡಿದ ಆಸ್ತಿನ ಮಕ್ಕಳಿಗೆ ಹೇಳೋಕ್ಕೆ ಹೋಗ್ಬಿಡಿ ಯಾರಿಗೂ, ಏ ಅಲ್ಲೊಂದು ಸೈಟ್ ಇಟ್ಟಿದ್ದೀನಿ ಇಲ್ಲೊಂದು ಸೈಟ್ ಇಟ್ಟಿದ್ದೀನಿ ಅಂದರೆ ಅವ್ನು ಓದೋದೇ ಇಲ್ಲ. ನೋಡ್ರಿ, ಮೊನ್ನೆ ಯಾವ್ದು ಹತ್ತು ರ್ಯಾಂಕ್ ಯಾವ ಪ್ರೈವೇಟ್ ಸ್ಕೂಲವ್ರು ತಗೊಂಡಿದ್ದಾರೆ ಕಾಲೇಜಿನವರು, ಬೀಗ ರಿಪೇರಿ ಮಾಡೋರು ಮಗಳು, ಆ ಮಗಳು ಅಲ್ಲಿ ಲೇಬರ್ಗೆ ನಮ್ಮ ಅಲ್ಲಿ ಬೇಗೂರಿಂದ ಅಲ್ಲೊಂದು ಬ್ರಾಂಚ್ ಮಾಡಿದ್ದೀವಿ ರೀ. ಅಲ್ಲಿ ಆ ಊರಿಗೆ ಬಸ್ಸೇ ಇಲ್ಲ. ಆ ಹುಡುಗಿ ಆಟೋ ಗೀಟೋ ಹಿಡ್ಕೊಂಡು ನಡ್ಕೊಂಡು ಐದು ಕಿಲೋಮೀಟರ್ ನಡ್ಕೊಂಡು ಬರ್ತಾಯಿತ್ತು. ಐನೂರ ತೊಂಬತ್ತೊಂದು ತಗೊಂಡಿದ್ದಾಳೆ ಅವಳು. ಅವ್ರ ಊರಿಗೆ ಆಟೋನೇ ಇಲ್ಲ, ಏ ಬಸ್ಸು ಇಲ್ಲ, ಹೆಂಗೆ ತಗೊಳಕಾಯ್ತು ಅಂದರೆ ಒಳಗಡೆ ನಾನು ಓದಬೇಕು ಅನ್ನೊಂದು ಆ ಮಕ್ಕಳು ಒಳಗಡೆ ಆಸೆ ಹುಟ್ಟಿಸ್ಬೇಕು ವಿನ ಅವ್ರಿಗೆಲ್ಲ. ಈಗ ತಂದೆ ತಾಯಿಯೇ ಬ್ಯಾಗ್ ಎತ್ಕೊಂಡು ಸ್ಕೂಲ್ಗೆ ಹೋಗೋದು, ಅಲ್ಲಿ ಹೋದಾಗ ಅವ್ರಿಗೊಂಥರ ಖುಷಿ, ನಾನಂತೂ ಹೋಗಾಗಲಿಲ್ಲ ನನ್ನ ಮಕ್ಕಳಾದ್ರೂ ಹೋಯ್ತಾ ಇದ್ದಲ್ಲ ಅಂತ ಅದು ಒಂಥರ ಖುಷಿ ಏನೋ ಗೊತ್ತಿಲ್ಲ, ಇಲ್ಲ ನಾನು ಹೆಂಗ ಕಾಣಲಿ ಅಂತಲೇನೋ ಅದು ಗೊತ್ತಿಲ್ಲ, ಅದೇನಂತ ಗೊತ್ತಿಲ್ಲ. ಅದು ಮಕ್ಕಳಿಗೆ ಓದೋಕೆ ಬಿಡ್ತಾ ಇಲ್ಲ ಈಗ. ಇರಲಿ, ಬಿದಿರು ನಮ್ಮ ಜೀವನದ ಆರಂಭ ಬಿದಿರಿಂದ, ಅಂತ್ಯ ಬಿದಿರಲ್ಲಿ. ಆರಂಭ ಅಂದರೆ ಹುಟ್ಟಿದ ಮಗುನ ಎಲ್ಲಿ ಹಾಕ್ತೀವಿ ನಾವು?
ಮೋರ.
ತೊಟ್ಲಿಗೆ ಹಾಕ್ತೀವಿ. ಬಿದಿರಲ್ಲಿ ತೊಟ್ಲಿಗೆ ಹಾಕ್ತಾನೆ ಹೋಗುವಾಗ ನೋಡಿ, ಬಿದಿರು ಎಂಥ ಪಾತ್ರ ವಹಿಸ್ತದೆ ನಮ್ಮ ಜೀವನದಲ್ಲಿ. ಇದು ಒಣಗಿದ್ರು ನೆಗೆಟಿವ್ ಪಾಸಿಟಿವ್, ಹಸಿದ್ರು ಪಾಸಿಟಿವ್. ಮತ್ತು ಯಾರು ಮಕ್ಕಳಿಗೆ ಸ್ವಲ್ಪ ಓದೋಕ್ಕೆ ವೀಕ್ ಇದ್ದಾರೆ ಅನ್ನೋರು ಬಿದಿರು ಮರದ ಕೆಳಗಡೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಬಿದಿರದು ಎಲೆ ಇದೆಯಲ್ಲ, ಹಳ್ಳಿ ಕಡೆ ಇರೋರು ಹಸು ಇರೋರು ಹಸು ಕರು ಹಾಕಿದ್ಮೇಲೆ ಅದ್ರದ್ದು ಮಾತು ಸತ್ತೆ ಹೊರಗಡೆ ಬರಲಿಲ್ಲ ಅಂದರೆ ಈ ಎಲೆನ ತಿನ್ನಿಸಿದ್ರೆ ಒಂದು ಐದು ನಿಮಿಷದಲ್ಲಿ ಸತ್ತೆ ಹೊರಗಡೆ ಬರ್ತದೆ ಅಂತ. ಆಮೇಲೆ ಇದು ಈ ಟೊಮೆಟೊ ಗಿಡದ ಬಗ್ಗೆ ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರು. ಟೊಮೆಟೊ ಗಿಡ ಹಣ್ಣು ಕೊಡ್ತದೆ, ಕಾಯಿ ಕೊಡ್ತದೆ, ಅದಕ್ಕೆ ಬಳ್ಳಿ ಕಟ್ತೀವಿ, ಯಾಕೆಂದರೆ ಅದಕ್ಕೆ ನಿಂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂದಮೇಲೆ ತಿಂದವನು ಹೆಂಗೆ ನಿಂತ್ಕೊಳ್ತಾನೆ ನೋಡಿ. ನಮ್ಮಲ್ಲೆಲ್ಲ ಏನು ಮಾಡಿದ್ದಾರೆ ಅಂದರೆ, ಅದು ಹೇಳ್ದಲ್ಲ forty percent forty percent twenty ಪರ್ಸೆಂಟ್ನ ಹೆಂಗೆ ವ್ಯತ್ಯಾಸ ಮಾಡಿದ್ದಾರೆ ಅನ್ನೋದು ನಾನು ಅಲ್ಲಿ ಕೂತ್ಕೊಂಡು ಹೇಳ್ತೀನಿ. ಆಮೇಲೆ ಈ ನಿಮ್ಮ ತೋಟದಲ್ಲಿ ಯಾವುದೋ ಒಂದು ಪಪ್ಪಾಯ ಗಿಡ ತಂದಿದ್ದೀರಿ, ಯಾವುದೋ ಒಂದು ಗಿಡ ಬಿದ್ದೋಗ್ತದೆ ಬೇರೆ ಸಮೇತ ಅನ್ನೋರು, ಟೊಮೆಟೊ ಬಿದ್ದೋಗ್ತದೆ, ತರಕಾರಿ ಎಲ್ಲ ಬಿದ್ದೋಗ್ತದೆ ಬೇರು ಸಮೇತ ಅನ್ನೋರು ಈ ಭೂಮಿಯ ಕೆಳಗಡೆಯಿಂದ ಒಂದು ಹಿಡಿ ಮಣ್ಣು ತಗೊಳ್ಬೇಕು. ಯಾಕೆಂದರೆ ಎಲೆ ಎಲ್ಲ ಕೊಳ್ತಲ್ಲಿ ಇರ್ತಲ್ವ, ಈ ಮಣ್ಣನ್ನು ತಗೊಂಡೋಗಿ ಒಂದು ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಕೊಳೆ ಹಾಕೋದು ಒಂದು ಹದಿನೈದು ದಿನ. ಆಮೇಲೆ ಆ ನೀರನ್ನು ಗಿಡಗಳಿಗೆ ಹಂಚಬೇಕು. ಆಗ ಗಿಡಗಳಿಗೆ ಬಿದ್ದೋಗೋ ಸಾಮರ್ಥ್ಯ ಬರೋಲ್ಲ. ಯಾಕೆಂದರೆ ಬಿದಿರು ಎಲ್ಲೂ ಬೇರು ಸಮೇತ ಬೀಳಲ್ಲ. ಮತ್ತು ಬಿದಿರಲ್ಲಿ ಒಂದು ಕಣಲೆ ಅಂತ ಒಂದು ಬರ್ತದೆ ನೋಡಿ. ಇವತ್ತು ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗದಲ್ಲಿ ಕ್ಯಾನ್ಸರ್ ಪೇಷಂಟು ಭಾಳ ಕಡಿಮೆ. ಯಾಕೆಂದರೆ ಅಲ್ಲಿ ಪ್ರತಿ ವರ್ಷಕ್ಕೆ ಒಂದು ಸಲ ಏನು ಮಾಡ್ತಾರೆ, ಅದರ ಕಣಲೆನ ಅವ್ರು ತಿಂತಾರೆ, ಅದು ಕ್ಯಾನ್ಸರ್ನ ಕ್ಯೂರ್ ಮಾಡ್ತದೆ. ಅದು ನಮ್ಮ ಹುಣಸೂರು ಪಿರಿಯಾಪಟ್ಟಣದಲ್ಲಿ ಕ್ಯಾನ್ಸರ್ ಪೇಷಂಟ್ ಜಾಸ್ತಿ. ಯಾಕೆಂತ ಹೇಳಿದ್ರೆ ನಾವು ಬೆಳೆಯೋಷ್ಟು ಶುಂಠಿ ಯಾರು ಬೆಳೆಯಲ್ಲ, ನಾವು ಬೆಳೆಯೋಷ್ಟು ಹೊಗೆ ಸೊಪ್ಪು ಯಾರು ಬೆಳೆಯಲ್ಲ. ಆ ಹೊಗೆ ಸೊಪ್ಪು ಬೆಳೆಯೋಕ್ಕೆ ಮರ ಕಡಿತೀವಿ, ಆಮೇಲೆ ಆ ಮರನೇ ಸುಡ್ತೀವಿ, ನಮ್ಮನ್ನು ನಾವು ಸುಡ್ತೀವಿ, ಮತ್ತು ಊರವ್ರನ್ನೆಲ್ಲ ಸುಡಿಸ್ತೀವಿ. ನಮ್ಗೆ ಅಂಥ ಪುಣ್ಯವಂತರು ನಾವು ಇಲ್ಲಿ ಇರೋದು, ಗೊತ್ತಾಯ್ತಲ್ಲ. ಅದರಿಂದ ಈ ಮಣ್ಣನ್ನು ಕಲಸಿ ಇಟ್ಕೊಳ್ಳೋದು ಹಾಕಿದ್ರೆ ಆ ಗಿಡಗಳು ಬೇರು ಸಮೇತ ಬೀಳಲ್ಲ. ಆಮೇಲೆ ಇದು ಬಿದಿರು ತುಂಬ ಪಾಸಿಟಿವ್. ಎಲ್ಲಾದರೂ ನೀರಿನ ಸೆಲೆ ಬರಬೇಕಂದ್ರೆ ನಿಮ್ಮ ಬೋರಿಂದ ಒಂದು ಹದಿನೈದು ಅಡಿ ದೂರದಲ್ಲಿ ಹಾಕೊಳ್ಳಿ. ಆಮೇಲೆ ಕೆಲವರು ಹೇಳ್ತಾರೆ ಬೇಲಿಗೆ ಹಾಕೊಂಡ್ಬಿಡ್ತೀನಿ ಅಂತ, ಪಕ್ಕದ ತೋಟದ ಜಗಳಕ್ಕೆ ಬರ್ತಾನೆ, ಬೇಲಿಗೆ ಹಾಕ್ಬೇಡಿ. ಯಾವುದೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಗ ಇದೆ, ಗೌರ್ಮೆಂಟ್ ವೇಸ್ಟ್ ಲ್ಯಾಂಡ್ ಇದೆ ಅಂದರೆ ಬೇಕಾದ್ರೆ ಇದನ್ನು ಬೇಕಾದರೆ ಬೇಲಿಗೆ ಇದನ್ನು ನೀವು ಬಳಸ್ಕೊಳ್ಬೋದು. ಮತ್ತು ಆಶ್ರಯ ಮಿನಿಸ್ಟರ್ ಆಗಿಯೇ ಮನೆ ಕಟ್ಕೊಡ್ಬೇಕು ಅಂತೇನಿಲ್ಲ. ಇದನ್ನು ಕಟ್ಟಿದ್ರೆ ಸಾವಿರಾರು ಪಕ್ಷಿಗಳು ಬಂದು ರಾತ್ರಿ ಮಲಗ್ತವೆ. ಹಾಂ, ಪ್ರಕೃತಿಯಲ್ಲಿ ನಾವು ಮಾಡೋ ಕೆಲಸ ಇದೆಯಲ್ಲ, ಯಾವುದೇ ಒಳ್ಳೆ ಕೆಲಸ ಮಾಡೋನಿಗೆ ಪೋಸ್ಟ್ ಮುಖ್ಯ ಅಲ್ಲ. ದಾರಿಲಿರೋ ಮುಳ್ಳನ್ನು ತೆಗೆದಾಕ್ಬೇಕಾ? ಯಾರು ಪರ್ಮಿಷನ್ ಬೇಕಾ? ಏನಿಲ್ಲ. ಯಾರೋ ಒಬ್ರು ಏನೋ ವ್ಯತ್ಯಾಸ ಮಾಡ್ತಾಯಿದ್ದಾರೆ, ಒಂದು ನೈಸಾಗಿ ಒಂದು ತಿಳುವಳಿಕೆ ಹೇಳೋದಕ್ಕೆ ಯಾವುದು ಪರ್ಮಿಷನು ಲೈಸೆನ್ಸ್ ಬೇಕು ಅಂತೇನಿಲ್ಲ. ಆಯಿತು, ತುಣಿದ್ಬಿಟ್ಟೆ ನಾನು ಬಾಯಿಗೆ ಹಾಕೊಳ್ತೀನಿ ಏನಪ್ಪ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ, ನಾವು ಹೋಗ್ತಾ ಇರಬೇಕು. ಬನ್ನಿ.